ಕಳೆದ ಒಂದು ವರ್ಷದಿಂದ ಎಲ್ಲ ತಾಲೂಕಿನಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಕನಿಷ್ಠ ನಾಲ್ಕು ತಿಂಗಳ ಮೊಟ್ಟೆಗಳು ಸರಬರಾಜು ಮಾಡದೆ ಬಿಲ್ ಎತ್ತಿ ಹಾಕಿ ಕೋಟ್ಯಾಂತರ ರೂಪಾಯಿ ಹಣ ಹಗರಣ ಮಾಡುತ್ತಿರುವುದು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಚಂದು ಜಾಧವ್ ಉಗ್ರವಾಗಿ ಖಂಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಐಎಸ್ಡಿಎಸ್ ಯೋಜನೆ ಮೂಲಕ ನಿರಂತರವಾಗಿ ಮಕ್ಕಳಲ್ಲಿ ಅಪೌಷ್ಟಿಕತೆ ನಿವಾರಣೆಗಾಗಿ ಹಲವು ಯೋಜನೆಗಳು ಜಾರಿಗೆ ತರುತ್ತಿದ್ದಾರೆ. ಆದರೆ ಅಪೌಷ್ಟಿಕ ನಿವಾರಣೆಗೆ ದುಡಿಯಬೇಕಾಗಿರುವ ಅಂಗನವಾಡಿ ಕೇಂದ್ರಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮಕ್ಕಳ ಹೆಸರಿನಲ್ಲಿ ಪೌಷ್ಟಿಕಾಂಶವನ್ನು ತಮ್ಮ ಮನೆಗಳಿಗೆ ತುಂಬಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಿಂದ ಎಲ್ಲಾ ತಾಲೂಕಿನಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಕನಿಷ್ಠ ನಾಲ್ಕು ತಿಂಗಳು ಮೊಟ್ಟೆಗಳು ಸರಬರಾಜು ಮಾಡದೆ ಬಿಲ್ ಎತ್ತಿ ಹಾಕಿ ಕೋಟ್ಯಾಂತರ ರೂಪಾಯಿ ಹಣ ಹಗರಣ ಮಾಡಿರುವುದು ಕರ್ನಾಟಕ ರಾಜ್ಯ ರೈತ ಸಂಘ ಉಗ್ರವಾಗಿ ಖಂಡಿಸುತ್ತದೆ ಎಂದರು.
ತಮ್ಗೆ ಹೇಳೋಂಥದ್ದಿಲ್ಲ, ಯಾಕಂದರೆ ಈಗಾಗಲೇ ತಮ್ಗೆ ಗೊತ್ತಿದೆ ಏನಾಗಿದೆ ಅಂತೇಳಿ. ಆದರೆ ಹೇಳ್ತಕ್ಕಂಥ ವಿಷಯ ಎಲ್ಲರೂ ಕೂಡ ಗಾಳಿ ಮೇಲೆ ಗುಂಡು ಹೊಡಿತಾ ಇದ್ದಾರೆ, ಸ್ಪಷ್ಟತೆ ಇಲ್ಲ. ಯಾಕಂದರೆ ಇವತ್ತು ಯಾರು ಈ ಕಲಬುರಗಿ ಜಿಲ್ಲೆಯಲ್ಲಿ ಮಹಿಳಾ ಮತ್ತು ಅದರ ಹಕ್ಕುಗಳಿಗೆ ಹೋರಾಟ ಮಾಡ್ತಕ್ಕಂಥವ್ರು ಮತ್ತು ಇತರೆ ಸಂಘ ಸಂಸ್ಥೆಗಳು ಅದರಲ್ಲಿ ಶಾಮೀಲಾಗಿದ್ದಾವೆ ಅಂತೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ. ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಿ ಡಿ ಮೇಲ್ವಿಚಾರಕರು ಕೂಡ ಶಾಮೀಲಾಗಿದ್ದಾರೆ ಅಂತ ಹೇಳ್ತಾರೆ. ಆದರೆ ಎಲ್ಲೂ ಕೂಡ ಇಲ್ಲಿವರೆಗೂ ಕೂಡ ಯಾರು ಹಗರಣ ಆಗಿದೆ ಮತ್ತು ತನಿಖೆ ಮಾಡ್ಬೇಕಂತ ಯಾರು ಹೇಳ್ತಾ ಇದ್ದಾರೆ ಅವ್ರು ಅಗಲ ಬಗಲಾನೇ ಅದಾರೆ. ಇನ್ನೂವರೆಗೂ ಒಂದು ಪೈಸೆಯೂ ಕೂಡ ಫೈಲ್ ಇಲ್ಲಿಂದ ಇಲ್ಲಿಗೆ ಮೂವ್ ಆಗಿಲ್ಲ ರೀ. ನಾವು ಇಲ್ಲಿ ತನಕ ನಿನ್ನೆವರೆಗೂ ಮಾಹಿತಿ ತೊಗೊಂಡಿವಿ, ಇವರು ಹೋರಾಟದ ಫಲವಾಗಿ ಯಾವುದೇ ತನಿಖೆ ಆಗಿಲ್ಲ. ಪತ್ರಿಕೆ ಒಳಗಡೆ ಸಿ ಡಿ ಡಿ ಹೇಳಿದ್ರು ಏನಪ್ಪ ಅಂದ್ರೆ ಮೂರು ಜನರ ಕಮಿಟಿ ಸೇರಿಸ್ತೀವಿ, ನಾವು ತನಿಖೆ ಮಾಡ್ತೀವಿ. ಸಿ ಒನು ಹೇಳಿದ್ರು, ಅವರು ಹೇಳಿದ್ರು. ಆದರೂ ಕೂಡ ತನಿಖೆ ಯಾವುದೇ ಹಂತದಲ್ಲೂ ಬಂದಿಲ್ಲ, ಜೀರೋ ಪರ್ಸೆಂಟಲ್ಲೇ ನಿಂತಿದೆ ಒಂದು ಸರ್. ಎರಡನೇದಾಗಿ ಅವ್ರು ಹೇಳ್ತಕ್ಕಂಥ ಏಳರಿಂದ ಎಂಟು ಕೋಟಿ ರೂಪಾಯಿ ಅಂತೇಳಿ ನಾವು ಹೇಳ್ತಾ ಇಲ್ಲ, ಹದಿನೈದು ಕೋಟಿ ಹತ್ತತ್ರ ಇದೆ ಅಂತ ನಾವು ಹೇಳ್ತೀವಿ. ಯಾಕಂದರೆ ಕಲಬುರಗಿ ಗ್ರಾಮೀಣದಲ್ಲಿ ಕಳೆದ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ತನಿಖೆ ಆಗಿದೆ ಸರ್. ಪ್ರವೀಣ್ ಕುಮಾರ್ ಅವರು ಸಿ ಡಿ ಪಿ ಇದ್ದರು. ಆ ವರದಿಯಲ್ಲಿ ಐದೂವರೆಯಿಂದ ಏಳು ಕೋಟಿ ರೂಪಾಯಿ ಅದೇ ವರ್ಷದಲ್ಲಿ ಆಗಿದೆ ಅಂತ ಹೇಳಿದೆ ಆ ವರದಿಯಲ್ಲಿ. ಆ ವರದಿ ರಿಪೋರ್ಟ್ ಕೂಡ ಬಂದಿದೆ, ತನಿಖೆಯೂ ಕೂಡ ಆಗಿದೆ. ಆದರೆ ಅದರ ಅದರ ಬಗ್ಗೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಒಂದನೇದು ಸರ್. ಎರಡನೇದಾಗಿ ಕಲಬುರಗಿ ಜಿಲ್ಲೆ ಇತರೆ ಜಿಲ್ಲೆಗಳ ತಾಲೂಕಿನಲ್ಲಿ ನಮ್ಮ ಹತ್ರ ಪೂರ್ತಿ ಮಾಹಿತಿ ಇದೆ. ಆಳಂದ್ ತಾಲೂಕಿನಲ್ಲಿ ಮೂರು ತಿಂಗಳು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಮೂರು ತಿಂಗಳ ಬಿಲ್ಲನ್ನು ಏನಪ್ಪ ಅಂದರೆ ಮೊಟ್ಟೆ ಕೊಡದೇನೆ ಬಿಲ್ ಎತ್ತಿದ್ದಾರೆ. ಜೇವರ್ಗಿ ತಾಲೂಕಿನಲ್ಲಿ ನಾಲ್ಕು ತಿಂಗಳದು ಮೊಟ್ಟೆ ಕೊಡದೇನೆ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಬಿಲ್ಲನ್ನು ಎತ್ತಿದ್ದಾರೆ. ಅಫ್ಜಲ್ಪುರ ತಾಲೂಕಿನಲ್ಲಿ ನಾಲ್ಕು ತಿಂಗಳು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ. ಹಾಗೆ ಸೇಡಂನಲ್ಲಿ ಅದೇ ಸೇಮ್ ಆಗಿದೆ ಸರ್. ಶಾಬಾದ್ನಲ್ಲಿ ಎರಡು ತಿಂಗಳು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಮತ್ತು ಕಲಬುರಗಿ ಗ್ರಾಮೀಣದಲ್ಲಿ ಈ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರು ಕೊನೆಯಲ್ಲಿ ಮೂರು ತಿಂಗಳ ಬಿಲ್ಲನ್ನು ಮು ಫಿಫ್ಟಿ ಫಿಫ್ಟಿ ಆಗಿದೆ. ಅಂದರೆ ಅರ್ಧ ಹಂಚಿದರೆ ಅರ್ಧ ಇದು ಆಗಿದೆ. ಮತ್ತು ಚುಂಚೋಳಿಯಲ್ಲಿ ಐದು ತಿಂಗಳದು ಆಗಿದೆ ಸರ್. ನಾವು ಪೂರ್ತಿ ಯಾವ ಮಂತ್ ಅಂತ ಹೇಳಲ್ಲ, ಯಾಕಂದರೆ ಅದು ಮಂತ್ ಹೇಳಿದೀವಿ ಅಂತಂದ್ರೆ ಎಲ್ಲರೂ ಚಾಲಾಕ್ ಅದಾರ, ನಮ್ಗೆ ಗೊತ್ತದವ್ರು ಏನು ಮಾಡೋರು ಅದಾರ ಅಂತೇಳಿ. ಯಾಕಂದರೆ ಅನುದಾನ ಇನ್ನೂ ಬಂದಿಲ್ಲ, ಪೂರ್ತಿ ಬಜೆಟ್ ಆಗಿಲ್ಲ ಅವ್ರದ್ದು. ಇದು ತಮ್ಗೆ ನೇರವಾಗಿ ಹೇಳ್ತಾ ಇದೀವಿ ಸರ್. ಆಮೇಲೆ ಕಲಬುರಗಿ ನಗರದಲ್ಲಿ ಮೇ ಮೂರು ತಿಂಗಳದಾಗಿದೆ. ಆದರೆ ಇಷ್ಟೆಲ್ಲವೂ ಸೇರಿದ್ರೆ ಪ್ರತಿ ತಿಂಗಳು ಏನಪ್ಪ ಅಂದರೆ ಒಂದು ತಿಂಗಳಿಗೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಬಿಲ್ ಆಗುತ್ತೆ ಸರ್. ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಬಿಲ್ ಆಗುತ್ತಂದರೆ ಒಟ್ಟಾರೆ ಲೆಕ್ಕ ಅಂದರೆ ಇದೇನು ನಾವು ಹೇಳ್ತಾ ಇದೀವಿ ಇದೇ ಡಾಟಾ ಕನಿಷ್ಠ ಏಳು ಏಳರಿಂದ ಎಂಟು ಕೋಟಿ ರೂಪಾಯಿ ಆಗುತ್ತೆ. ಹಾಗಿದ್ದಾಗ ಇಪ್ಪತ್ತೆರಡರಲ್ಲಿ ಏನಾಗಿದೆ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಲಬುರಗಿ ಗ್ರಾಮೀಣದಲ್ಲಿ ಐದೂವರೆಯಿಂದ ಏಳು ಕೋಟಿ ರೂಪಾಯಿ ಹಗರಣ ಆಗಿರೋ ಬಗ್ಗೆ ತನಿಖೆ ಆಗಿದೆ. ಅದರ ವರದಿಯೂ ಕೂಡ ಬಂದಿದೆ. ಆ ವರದಿ ಏನಾಯ್ತು ಅಂತ ಕೂಡ ಯಾರು ಕೂಡ ಹೇಳ್ತಾ ಇಲ್ಲ, ನವೀನ್ ಅವರಿಗೂ ಹೇಳ್ತಾ ಇಲ್ಲ ಅಥವಾ ಸಿ.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.